ರಾಮ ಮೈಲಾರಿ, ಕೀಳು ಜ್ಯೋತಿಯಲ್ಲಿ ಜನಸಿ ಅದು ನನ್ನ ವಿರುದ್ಧ ಕೆಲವೊಂದೊಂದು ಪೊಟಪೋಸಿ ರೈತರ ಗುಂಪನ್ನು ಕಟ್ಟಿಕೊಂಡು ನನಗೆ ಹೋರಾಟದ ಎಚ್ಚರಿಕೆ ಓದುವ ಕಾಮದ ಪೊಂಗಿಯ ಕೊಳವಿಯ ನಾದಕ್ಕೆ ಯಾವ ವಿಷಪಾನ ಹಾಕಿ ಗೇಟ್ ಯಮಲೋಕಕ್ಕೆ ಗೇಟ್ ಪಾಸ್ ಕೊಡಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಲೇ ರಾಮ, ನಿನ್ನ ಹೆಂಡತಿಯ ಶೀಲ ಸೂರ್ಯಕೈದು ಅವಳಿಗೆ ನರಕದ ದಾರಿ ತೋರಿಸಿದ್ದು ಆಯ್ತು. ಇನ್ನು ಮುಂದೆ ನಿಮ್ಮಿಬ್ಬರ ಅಣ್ಣ ತಮ್ಮಂದ್ರಿಗೆ ನಾನು ತೋರಿಸಿರುವ ಕೇವಲ ಮೂರೇ ಮೂರು ದಾರಿ. ಒಂದನೆಯ ದಾರಿ ಮನೆಗೆ ಕರೆಸಿ ಬುದ್ಧಿ ಹೇಳುವುದು, ಅದಕ್ಕೂ ಬಗ್ಗದೆ ಒಂದು ಬುದ್ಧಿ ಹೇಳುವುದು, ಅದಕ್ಕೂ ಬಗ್ಗದೆ ಹಿಂಡ ಕುರಿ ಹಾಲು ಉಂಡನಂತ ಹೇಳಿ ಅದು ನನ್ನ ಮೇಲೆ ಸೇಡಿನ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸಲು ಬಂದರೆ ಅದು ನನ್ನ ಮೂರು ಬಾರಿನ ಬಂದೂಕಿನಿಂದ ಇಡೀ ನಿಮ್ಮ ವಂಶವನ್ನು ರಕ್ತದ ಕಾಲುವೆ ಹರಿಸುವುದೇ ಇದು ನನ್ನ ಶಪಥ. ಮಗ, ಲೇ ಮಂಗ,
ನಮಸ್ಕಾರ ರೇ ಸಾಹೇಬ್ರ.
ಏಯ್ ಮಂಗ, ನನ್ನನ್ನು ಯಾವ ಮುಸುದಿಗೆ ಮುಲ್ಲನ ಮಾಡ ಕೊಟ್ಟಿದೆ ಮಂಕ್ಯಾನನ ಮಗನ?
ಇಲ್ಲ ಬಿಡ್ರಿ, ಧನ್ಯರ ಅನ್ನಕ್ ಹೋಗಿ ಬಾಯ್ ತೆಪ್ಪಿ ಸಾಹೇಬ್ರ ಅಂದ್ರಿ.
ಮಂಗ, ಆ ತಿರುಬೋಕಿ ರಾಮ ತನ್ನ ತಮ್ಮನ ಮದುವೆಗೋಸ್ಕರ ಇಸಿಕೊಂಡು ಹೋದ ಸಾಲವನ್ನು ನೀನು ಕೇಳಲು ಹೋದಾಗ ಬಾಯಿಗೆ ಬಂದಂತೆ ಬೊಗಳಿದನಂತೆ ಆ ಕೆಟ್ಟ ಜಾತಿ ನಾಯಿ.
ಧನ್ಯರ, ಆ ರಾಮನ ಸುದ್ದಿ ಏನ್ರ ತೆಗೆದ್ರ ನನ್ನ ಪಾದದಿಂದ ಹಿಡಿದು ನೆತ್ತಿ ಪಟ ಬಗ ಬಗ ಅಂತ ಉರಿತೈತ್ರಿ ಧನ್ಯರ. ಆ ಮಗ ನಿನಗಂದ್ ಮಾತು ಯಾವ ಬಾಲಿಂದ ಹೇಳ್ರಿ?
ನಿನಗಿರುವುದು ಒಂದೇ ಬಾಯಿ, ಅದೇ ಬಾಯಿಯಿಂದ ಬೊಗಳಲೇ.
ಧನ್ಯರ, ನೀನು ಗಂಡ ಸತ್ತ ರಂಡರ್ದ ನರಕ ತಿನ್ನ ಹಲಕಟ್ ನನ್ನ ಮಗ ಅಂದ್ರಿ. ರೈತರು ದುಡ್ದಿಟ್ಟ ಸಗಣಿ ಲೆಕ್ಕ ಕಚಡ ನನ್ನ ಮಗ ಅಂದ್ರಿ. ಬಡ್ಡಿ ಚಕ್ರ ಬಡ್ಡಿ ತಿನ್ನೋ ಲಪ್ಪಾಗ ಸುಳೆ ಮಗ ಅಂದ್ರಿ ದನರ. ಛೇ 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 ಛೇ, ಇನ್ನು ಏನೇನ ಅಂದ್ಬಿಡ್ರಿ.
ಲೇ ಮಂಗು, ಈ ರೀತಿ ಮಾತನಾಡಿದರೆ ಕಾಳಿಗೆ ಹಾಯುವ ಕತ್ತೆ ನನ್ನ ಮಕ್ಕಳು. ಮಂಗ, ಇನ್ನು ಬಹಳ ದಿನ ಉಳಿದಿಲ್ಲ ಆ ಹೊಲಕ ನನ್ನ ಮಗ ರಾಮನಿಗೆ ಸಾವಿನ ದಿನಗಳು.
MLA ಅವರೇ, ಆ ಜೋಡಿ ರೈತ ನಾಯಿಗಳೊಂದಿಗೆ ಇನ್ನೊಂದು ಸರ್ಕಾರದ ಹುಚ್ಚು ನಾಯಿ ಸೇರಿಕೊಂಡು ಈ ನಿಮ್ಮ ಶ್ರೀಮಂತಿಕೆಯ ದರ್ಪವನ್ನು ಬುಡದ ಬೇರು ಸಮೇತ ನೆಲಕ್ಕೆ ಉರುಳಿಸಲು ಸಂಹಾರಕ್ಕೆ ಜೇಡರ ಬಲಿಯಂತೆ ಎಣಿಕೆ ಎಣುತ್ತಿದ್ದಾರೆ. ಎಚ್ಚರ.
ನಾಗೇಂದ್ರ, ಈ ಮೂರು ಲೋಕದ ಗಂಡರ ಗಂಡ ಎನಿಸಿಕೊಂಡಿರುವ ಈ ದೇವೇಂದ್ರನ ಆ ಗರ್ಭ ಶ್ರೀಮಂತಿಕೆಯನ್ನು ಆ ತ್ರಿಮೂರ್ತಿಗಳಿಂದ ಅಷ್ಟೇ ಅಲ್ವೋ, ಶಿವ ಸೈನ್ಯವನ್ನು ಕಟ್ಟಿಕೊಂಡು ಬಂದರು ಅವರನ್ನು ಭಕ್ಷಿಸುವ ಅಸ್ತ್ರವು ನನ್ನಲ್ಲಿ ಇರುವಾಗ ಇನ್ನು ಆ ಮೊಬ್ಬ ಕುರಿ ನನ್ನ ಮಕ್ಕಳಿಗೆ ಒಂದು ಅಂತ್ಯದ ಅಧ್ಯಾಯ ಬರೆಯಲೇಬೇಕು.
MLA ಅವರೇ, ಅವರು ಕುರಿಗಳಲ್ಲ, ನಿಮ್ಮಿಂದ ಗಾಯಗೊಂಡ ಕೆರಳಿದ ವಿಷ ಸರ್ಪಗಳು.
ಸರ್ಪಗಳು.
ದೊಡ್ಡ ದೊಡ್ಡ ಸರ್ಪಗಳನ್ನು ವಿಷದ ಹಲ್ಲನ್ನು ಕಿಂತು ಈ ಸಮಾಜದ ಮುಂದೆ ಮೋಜಿಗಾಗಿ ಹಾವಿನ ಆಟವನ್ನ ಆಡಿಸಬಲ್ಲ ಈ ಹಾವಾಡಿಗನ ಮುಂದೆ ಇನ್ನು ಈಗ ತಾನೇ ಪ್ರಪಂಚ ನೋಡಲು ಬಂದ ಸಣ್ಣ ಮರಿ ಹಾವು ಅವು ಯಾವ ಲೆಕ್ಕನೋ ನನಗೆ.
ರೇ ದನೇರ, ನೀವು ಹೇಗಾದ್ರೂ ಮಾಡಿ ಈ ರೈತರ ಶ್ವಾನಗಳನ್ನ ಬಾಲ ಕಟ್ ಮಾಡಲೇಬೇಕ್ರಿ. ಇಲ್ಲ ಅಂದ್ರ ಅಂದಾಗ ನಮಗೂ ನಿನಗೂ ನೆಲೆ ಬೆಲೆ ಸಿಗದ್ರಿ ದನೇರ.
ನಮಸ್ಕಾರ MLA Devendra ಅವರಿಗೆ.
ಲೇ ರಾಮ, ನಿನ್ನ ನಮಸ್ಕಾರಕ್ಕೆ ನನ್ನ ಬೂಟಲ್ಲಿ ಹೊಡಿಬೇಕಲೇ ಮಗನ. ನಾನು ಕೊಟ್ಟ ಸಾಲವನ್ನು ನನ್ನ ಗುಮ್ಮಸ್ತ ಕೇಳಲು ಬಂದಾಗ ಬಾಯಿಗೆ ಬಂದಂತೆ ಬೊಗಳಿದಂತೆ, ಹೌದಾ?
ನೋಡಿ, ನೀವು ದೊಡ್ಡ ವ್ಯಕ್ತಿಗಳು, ಮೇಲಾಗಿ ಒಂದು ಗೌರವ ಸ್ಥಾನದಲ್ಲಿದ್ದವರು. ನಿಮಗೆ ಓಟು ಕೊಟ್ಟು ಆರಿಸಿ ಕಳಿಸಿದ ಪ್ರಜಾಜನತೆಗೆ ಈ ರೀತಿ ಕೆಟ್ಟ ಶಬ್ದದಿಂದ ಮಾತನಾಡುವುದು ಸರಿಯಲ್ಲ.
ಮೈಲಾರಿ, ಸರಿ ತಪ್ಪು ಹೇಳಿಕೊಡುವ ಸಮಗಾರಕ್ಕಾಗಿ ಅಂತವನ ಕುಡಿಲಿಕ್ಕೆ ಬೀರು ಬ್ರಾಂಡಿ, ಹೆಂಡರ ಮಾನ ಮುಚ್ಚಲಕ್ಕೆ ಸೀರೆ, ಕೈಯಲ್ಲಿ ಗಾಂಧಿ ತಾತನನ್ನು ನೋಟುಗಳನ್ನು ಕೊಟ್ಟು ಹೋಟ ಹಾಕಿಸಿಕೊಳ್ಳುವ ನಿಮ್ಮಂತ ಸ್ಲಮ್ನ ಮಕ್ಕಳ ಕಡೆಯಿಂದ ನೀತಿ ಪಾಠ ಹೇಳಿಸಿಕೊಳ್ಳುವ ಅವಶ್ಯಕತೆ ಅದು ನಮಗೆ ಇಲ್ಲ. ಈ ಜಗದಲ್ಲಿ ಕಾಂಚನ ಇದ್ದರೆ ಹೇಗಾದರೂ ಜೀವನ ಸಾಧಿಸಬಹುದಲೇ ಮಂಕೆ.
MLA ಅವರವರೇ, ನೀವು ನುಡಿಯುತ್ತಿರುವ ಅಕ್ಷರ ಸಹ ಸತ್ಯ. ಯಾಕಂದ್ರ ಬೂದಿ ಮುಚ್ಚಿದ ಕೆಂಡದಂತಿರುವ ನಿಮ್ಮಂತ ರಾಜಕೀಯ ಹೊಲಕಾನನ ಮಕ್ಕಳ ಮಾತು ಕೇಳಿ ಕೆಂಡ ಕಂಡ ಪಡೆದುಕೊಂಡು ಓಟು ಹಾಕ್ತವಲ್ಲ, ನಮ್ಮಂತವ್ರಿಗೆ ಬುದ್ಧಿ ಇಲ್ಲ. ನಿಮ್ಮಂತ ಹಲಕಾನನ ಮಕ್ಕಳಿಗೆ ಓಟು ಹಾಕೋದಕ್ಕಿಂತ ಬದಲು ಚಪ್ಪಲಿನ ಹೊಡೆದು ಬುದ್ಧಿ ಹೇಳಬೇಕಾಗಿತ್ತಲ್ವೇ?
ಲೇ ರಾಮ!
ಚಪ್ಪಲಿ! ಎಲೇ ರಾಮ, ರಾಜಕಾರಣಿಗಳಿಗೆ ಚಪ್ಪಲಿಯಿಂದ ಹೊಡೆಯುವುದಂದ್ರೆ ಹೇ ಮಗನು, ನಿನಗೆ ನೀರು ಕುಡಿದಷ್ಟು ಸುಲಭ ಎಂದು ತಿಳಿದುಕೊಂಡಿದ್ದೀಯಾ? ಏಯ್, ನಿಮ್ಮಂತ ನಿಯತ್ತಿನ ಕುನ್ನಿಗಳನ್ನು ಎಲೆಕ್ಷನ್ ವೇಳೆಯಲ್ಲಿ ಯಾವ ರೀತಿ ಬಾಯಿಗೆ ಮುಸುರಿ ಒರೆಸುವುದು ಗೊತ್ತು? ಎಲೇ ಮಕ್ಕಳ, ಸೊಕ್ಕಿನಿಂದ ಮಾತನಾಡಿದರು ಬಾಯಿ ಮೇಲೆ ಬೂಟುಗಳಿಂದ ಒತ್ತು ಓಟ ಹಾಕಿಸಿಕೊಳ್ಳುವುದು ನಮಗೆ ಚೆನ್ನಾಗಿ ಗೊತ್ತಲೇ ಮಂಗ ರಾಮ.
MLA ಕುಡಿದು ಬಿಟ್ಟ ಎಂಜಲದ ಮೂತ್ರ ಕುಡಿಯುವ ಮಂಗವೇ, ರವಿ ಕಾಣದ್ದು ಕವಿ ಕಾಣುವನು. ಈ ಹುಚ್ಚರ ಸಮಾಜದಲ್ಲಿ ನಿಮ್ಮಂತ ಪಾಪಾತ್ಮರ ಪಾಮರವನ್ನು ಪೆನ್ನು ಎಂಬ ಖಡ್ಗದಿಂದ ಧರ್ಮ ಎಂಬ ಮಸಿ ಹಾಕಿಸಿ ಸತ್ಯ ಎಂಬ ಬಿಳಿ ಹಾಳೆಯ ಮೇಲೆ ರೈತರಿಗೆ ಅನ್ಯಾಯ ಮಾಡುವ ರಾಜಕಾರಣಿಗಳ ಬಗ್ಗೆ, ಭ್ರಷ್ಟ ಅಧಿಕಾರಿಗಳ ಬಗ್ಗೆ ಇಂಚಿಂಚಾಗಿ ಎಳೆ ಎಳೆಯಾಗಿ ಬರೆಯುವ ಧೀರ ನಮ್ಮಣ್ಣ. ಬಡ ಹುಡುಗಿಯರಿಗೆ ಹಣದ ಆಸೆಯನ್ನು ಹಚ್ಚಿ ಅವರ ಹೆಂಡಲಕ್ಕೆ ಮಣ್ಣು ಹಾಕುವ ನಿಮ್ಮಂತ ದುಷ್ಟ ರಾವಣರ ಬಗ್ಗೆ ಊರಿಗೆ ರಂಗಮಂದಿರ ಕಟ್ಟಿಸ್ತೀವಿ, ಊರು ತುಂಬ ಹೆಂಗಸರಿಗೆ ಸರ್ಕಸ್ ರೂಮ್ ಕಟ್ಟಿಸ್ತೀವಿ, ಬಡವರಿಗೆ ಆಶ್ರಯ ಮನೆಗಳನ್ನು ಕಟ್ಟಿಸ್ತೀವಿ, ಹಳೆ ಮಂದಿರ ಕೆಡವಿ ಹೊಸ ಮಂದಿರ ಕಟ್ಟಿಸ್ತೀವಿ ಅಂತ ಸರ್ಕಾರದಿಂದ ಬಂದ ಹಣವನ್ನು ಮೊಸಳೆಯಂತೆ ನುಂಗುವ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಪಿಡಿಯವರ ಬಗ್ಗೆ ಇಡೀ ಗ್ರಾಮ ಪಂಚಾಯತಿ ಹಣವನ್ನು ಹಂಚಿಕೊಂಡು ಸೊಳ್ಳೆ ಕಡೆಯದಂತೆ ಹ್ಯಾಂಡ್ರ ಪಕ್ಕದಲ್ಲಿ ಮಲಗಿಕೊಳ್ಳುವ ಸೂಳೆ ಮಕ್ಕಳ ಹಣೆ ಬರವನ್ನು ಪತ್ರಿಕೆ ಮುಖಪುಟದ ಮೇಲೆ ಬರೆದು ಈ ಪ್ರಜಾ ಜನತೆಗೆ ಓದಲು ಕೊಡುವ ನಮ್ಮಣ್ಣನ ಬಗ್ಗೆ ಇನ್ನೊಂದು ಮಾತು ಎತ್ತಿದರೆ ನಾ ಮೆಟ್ಟುವ ಚಪ್ಪಲೆ ತಳ ಕಿತ್ತು ಹೋಗುವವರಿಗೆ ಹೊಡಿತೇನೆ, ಕಿತ್ತು ಹೋಗುವವರಿಗೆ ಹೊಡೆಯುತ್ತೇನೆ.
ಲಂಚ ತಿನ್ನುವ ಸರ್ಕಾರದ ಅಧಿಕಾರಿಗಳಿಗೆ ಸರ್ಕಾರದಿಂದ ಬರುವ ಗ್ರಾಂಟನ್ನು ಪ್ರಜಾಜನತೆಗೆ ಮುಟ್ಟಸದೆ ಅವರಿಗೆ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳಲು ಆ ದೇವರು ಅವರಿಗೆ ಮೈ ಚರ್ಮವನ್ನು ಕೊಟ್ಟಿದ್ದಾನಲ್ಲೇ ಮಂಕೆ. ಲೇ ರಾಮ, ಈ ನಿನ್ನ ತಮ್ಮ ಈ MLAಗೆ ಸಿಂಹದಂತೆ ಗರ್ಜಿಸುತ್ತಾನೆ. ಸ್ವಲ್ಪ ತಿಳಿ ಹೇಳು. ಇನ್ನು ಚಿಕ್ಕ ಕುರಿ ಮರಿ ಇಲ್ಲ ಅಂದ್ರೆ ಮಕ್ಕಳು ನಿಮ್ಮನ್ನು ನಿಂತ ಜಾಗದಲ್ಲಿ ಜೀವಂತ ಒಗಸಿ ಬಿಟ್ಟನಲೇ ಅಲ್ಕಾನನ ಮಕ್ಕಳ.
ನಿಮ್ಮ ಕೈಯಿಂದ ಹೂತಾಕಿಸಿಕೊಳ್ಳಲು ನಾನೇನು ಹೇಡಿಯ ಜಾತಿಯಲ್ಲಿ ಜನಿಸಿಲ್ಲ. ಹಿಂಡು ಕುರಿಗಳ ಹಾಲುಂಡು ನಾನು ಎಂದವರನ್ನು ಕಾಲು ಮೆಟ್ಟಿಸಿದ ಸೂರ ಸಂಗೊಳ್ಳಿ ರಾಯಣ್ಣನ ವಂಶದಲ್ಲಿ ಜನಿಸಿದವನು. ಉತ್ತರ ಕರ್ನಾಟಕದಲ್ಲಿ ಹುಟ್ಟಿ ಕಸಡ ಕೆಲಸ ಮಾಡೋ ನಿಮ್ಮಂತ ತಾಯ್ಗಂಡ್ರ ರುಂಡವನ್ನು ಕತ್ತರಿಸಿಕೊಂಡು ಬಂದು ಊರ ಬಾಗಿಲೇ ತೋರಣ ಕಟ್ಟುತ್ತಾನೆ ಈ ಸರ್ದಾರ ಮೈಲಾರಿಲೇ.
ಎತ್ತಿದ ಕೊಡ್ಲೆ ಇಳಿಸು, ಇದು ನಿನ್ನ ಅಣ್ಣನ ಆಜ್ಞೆ.
ಅಣ್ಣ!
ಲೇ ಮೈಲಾರಿ, ಅದು ನಮ್ಮ ರುಂಡವನ್ನು ಕಡಿಯುವುದಂದರೆ ಕುರಿ ಮರಿಗೆ ಗಿಡದಲ್ಲಿ ತಪ್ಪಲ ಕಡಿದಷ್ಟು ಸುಲಭವೆಂದು ತಿಳಿದಿರುವಿರಲೇ ಮಂಕೆ. ಏನೋ ರೈತ ನಾಯಿ ನನ್ನ ಮಕ್ಕಳು ನನ್ನ ದಾರ ಬಾಗಿಲದವರೆಗೆ ಬಂದಾರಂತ ಹೇಳಿ ಸ್ವಲ್ಪ ಕಣಿಕರದಿಂದ ಮಾತನಾಡಿಸಿದರೆ ಅದು ನನಗೆ ಹುಲಿ ಅಂತ ಗುಡುಗು ಹಾಕುತ್ತೇನಲೇ ರಂಡಿಯ ಮಗನ.
ಏಯ್! ನನಗೆ ಯಾಕೋ ಜನರಲ್ಲಿ ಬೇಟಾಡಿ ನಾಯಿ ನನ್ನ ಮಗನೇ! ನಿನ್ನ ನಾಲ್ಗೆಯನ್ನು ಹದ್ದಿನಂತೆ ಹರಿದು ಬಿಟ್ರೆ ಹದ್ದಿನಂತೆ ಹರಿದು ತಿನ್ನುತ್ತಾನೆ ಈ 7 ಕೋಟಿ ಮೈಲಾರಿ.
7 ಕೋಟಿ ಮೈಲಾರಿ. ಏಯ್, ನಮ್ಮ ಮುಂದೆ ಒಣ ಜಂಬತನ ಕೊಚ್ಚಿಕೊಳ್ಳಬಿಡ. ಮೊದಲು ನಿನ್ನ ಮದುವೆಗೋಸ್ಕರ 1 ಲಕ್ಷ ಸಾಲವನ್ನು ಮರಳಿ ಕೊಡುವುದನ್ನು ಕಲ್ತ್ಕೊಂಡ್ರು ಮಾಂಗ್ಯಾನ ಮಾತ.
ಏ ನಾಗೇಂದ್ರ, 1 ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ ಅಂತ ಯಾವ ಬಾಯಿಂದ ನುಡಿಯುತ್ತೀಯ? ಗಂಡ ಸತ್ತ ರಂಡರ್ ನರ್ಕ ತಿನ್ನೋ ಹಂದಿ ನನ್ನ ಮಕ್ಕಳ.
ಯಾಕಪ್ಪ 7 ಕೋಟಿ ಮೈಲಾರಿ, ಸ್ವತಃ ನಾನಾ ನಿಮ್ಮ ಅಣ್ಣನ ಕೈ ಹೋಗಿ ಕೊಟ್ಟು ಬಂದಾನೆ ಓ ತಮ್ಮ.
MLA Devendra, ಪ್ರಜೆಗಳ ರಕ್ಷಣೆ ಸಂರಕ್ಷಣೆ ಮಾಡುವ ಜನನಾಯಕನಾಗಿ ರೈತರ ಗೋಣು ಮುರಿಯುವ ಕೀಳು ಮಟ್ಟಕ್ಕೆ ಇಳಿದಿರುವೆಯಲ್ಲ, ಇದು ಯಾವ ನ್ಯಾಯ, ನೀತಿ, ಧರ್ಮ?
ನ್ಯಾಯ, ನೀತಿ, ಧರ್ಮ. ಲೇ ರಾಮನ ಮಗನ, ಇವು ಮೂರು ಅಮೂಲ್ಯ ವಸ್ತುಗಳು ಈ ಹುಚ್ಚರ ಸಾಮ್ರಾಜ್ಯದಲ್ಲಿ ಸಿಕ್ಕು ಎಂದೋ ಸತ್ತು ಹಳ್ಳ ಸೇರಿ ಹೋಗಿದ್ದಾವೆ ನೋಡು. ಈಗ ಏನೇ ಇದ್ದರು ಈ ದುನಿಯಾದಲ್ಲಿ ಲಂಡ ಪುಂಡ ಬಂಡರ ಕಲಿ ಕಾಲಲೇ ಇದು ಹುಚ್ಚ. ನೋಡು, ಹಣ ಎಂದು ಕೊಡ್ತೀಯ?
ಹಣ ಕೊಡ್ಲಿಲ್ಲ ಅಂದ್ರೆ?
ಕೊಡಲಿಲ್ಲ ಅಂದ್ರ ಇದ್ದೇ ಇದೆಯಲ್ಲ ದುರ್ಗವನ ಮುಂದೆ ಕೋಣದ ರುಂಡವನ್ನ ಕತ್ತರಿಸಿದಂತೆ ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ರುಂಡವನ್ನ ಚೆಂಡಾಡಿ ಈ ನಮ್ಮ MLA ಅವರ ಅರಮನೆಗೆ ದ್ವಾರ ಬಾಗಿಲಿಗೆ ತೋರಣ ಕಟ್ಟುತ್ತಾನ ಈ ಬೆಂಕಿ ನಾಗೇಂದ್ರ.
ಲೇ ನಾಗ್ಯ, ನಮ್ಮಿಬ್ಬರ ಸೇರಿದ ಮೇಲೆ ನಿನ್ನ ಯಾವ ಹಸ್ತ ಸೋಂಕಿರುತ್ತದೆ? ಕ್ಷಣಾರ್ಧದಲ್ಲಿ ನಿಮ್ಮಿಬ್ಬರನ್ನು ಕಾಲು ಮೆಟ್ಟಿಸಿ ಹೇಳುತ್ತಾನೆ. ನಾನು ಎಂದವರನ್ನು ಪುರುಷರ ಗಂಡಸ್ತನದ ನರ ತೆಗೆಯುವ ವೀರಲೇ ಇವನು ಲೇ.
ಎಚ್ಚರ! ಸುತ್ತ ಸಾವಿರ ಹಳ್ಳಿ ಈ ಸಾಹಸ ಸಿಂಹನಿಗೆ ಎತ್ತರದ ಶಬ್ದವೇ. ಲೇ ನಾಗೇಂದ್ರ, ಈ ರೈತ ನಾಯಿಯ ದರ್ಪ ಅಡಗಿಸಲು ಸರಿಯಾದ ಜೋಡಿ ಅಂದರೆ ಆ ನಮ್ಮ ಕಾಳಿಂಗನ ಸರಿ ಈ ಹೊಲುಕೋನನ ಮಕ್ಕಳಿಗೆ. ಕಾಳಿಂಗ, ಲೇ ಕಾಳಿಂಗ!
ಬಾಸ್, ನಿಮ್ಮ ಆಜ್ಞೆಯಂತೆ ಈ ಇಬ್ಬರದಲ್ಲಿ ಯಾವ ಬೋಳೆ ಮಗನ ಚೆಂಡ ತೆಗಿಬೇಕ ಹೇಳಿಬಿಡ್ರಿ.
ದೇವೇಂದ್ರ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡುವ ಬಡ ರೈತನೊಂದಿಗೆ ಹಗೆತನ ಸಾಧಿಸುವುದು ಒಂದೇ. ದಯವಿಟ್ಟು ಕದನ ಮಾಡದೆ ವೈರತ್ವ ಕಟ್ಟಿಕೊಳ್ಳುವುದಕ್ಕಿಂತ ಮಾನವತೆಯ ದೃಷ್ಟಿಯಿಂದ ಪ್ರಮಾಣ ಮಾಡಿ ಹೇಳು, ನೀನು ನನಗೆ ಹಣ ಕೊಟ್ಟಿರುವುದು ಎಷ್ಟು ಎಂದು.
ಅಂದರೆ ನಾನು ನಿನ್ನ ದೃಷ್ಟಿಯಲ್ಲಿ ಮಾನಗೆಟ್ಟವನು ಎಂದಾಯ್ತು ಅಲ್ಲ?
ನನಗೆ ಅನ್ನ ಕೊಡುವ ಭೂಮಿ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನೀನು ನನಗೆ ಕೊಟ್ಟಿರುವುದು 50,000. ಇದು ಸತ್ಯ ಸತ್ಯ ಸತ್ಯ.
ಸತ್ಯ! ಲೇ ಸತ್ಯ ನುಡಿಯುವ ಹರಿಶ್ಚಂದ್ರನ ಕುಡಿ ನೀನು. ನೋಡು ರಾಮ, ಸುಮ್ಮನೆ ಕಂತಿನ ಪುಸ್ತಕವನ್ನು ತಿರುವುರು ಮಾಡಿ ನಮ್ಮ ಕೈಯಿಂದ ಹೊಡೆತ ತಿಂದು ಮಣ್ಣು ಸೇರಬಿಡಲೇ ಮರಿ.
ಏ ನಜ, ನಿನ್ನ ನಾಲಿಗೆ ಉದ್ದ ಹೋಗುತ್ತದೆ. ಹದ್ದು ಮೀರಿ ಹರಿಬಿಟ್ರೆ ಮುಂದೆ ಆಗ ಪರಿಣಾಮನೇ ಬೇರೆ.
ಯಾಕಪ್ಪ 7 ಕೋಟಿ ಮೈಲಾರಿ, ಲೇ ಕಲಿಯುಗದ ರಾಮ ಲಕ್ಷ್ಮಣರೇ, ಕೊಟ್ಟೋ ಸಾಲ ಮರಳಿ ಕೊಡೋದ್ ಕಲ್ತ್ಕರಿ ಓ ಮಂಗ್ಯಾನ ಮಕ್ಕಳ್ರ.
ಏ ಮಂಗನ ಮಗನ, ನಿನಗೆ ಮೂರು ಕಡೆ ಬೆಳಗಾಗ್ಯಾವಲೆ. ನಿಜ ಹೇಳು, ನೀನು ನನಗೆ 1 ಲಕ್ಷ ರೂಪಾಯಿ ಕೊಟ್ಟಿದ್ದು ಕರೆನಾ?
ಯಾಕಪ್ಪ ರಮಣ, ಈ ಅಪ್ಪಟ ಹಿರಿಯ ಮನುಷ್ಯನ ಮ್ಯಾಗ ಸಂಶಯನೆ? ನಾನ ನಿಮ್ ಮನಿ ಮಠ ಬಂದು 1 ಲಕ್ಷ ರೂಪಾಯಿ ನಿನ್ ಕೈಯಾಗ ಕೊಟ್ಟು ಬಂದ ಲೋತಮ್ಮ, ಇಲ್ಲ ಐತ್ ನೋಡು.
ಹಲ್ಕಟ್ ಸುಳೆ ಮಕ್ಕಳ, ನಿಮ್ಮಂತ ಶಕುನಿ ಬುದ್ಧಿಯವರು ಈ ಸಮಾಜದಲ್ಲಿ, ಈ ರಾಜಕೀಯದಲ್ಲಿ ಇದ್ದಾಗಲೇ ಈ ಕಾಲಿಗೆ ಹಾಯುವ ನಾಲಾಯಕನ ಮಕ್ಕಳು ದೊಡ್ಡವರಾಗಿ ಎದ್ದು ನಿಲ್ಲುತ್ತಾರೆ.
ಲೇ ರಾಮ, ಇಲ್ಲದನ್ನು ಬೊಗಳಿಲೇ, ಅದು ನನ್ನ ಪಿತ್ತ ನೆತ್ತಗೆ ಏರಿಸಬೇಡ ಮಗನ. ಹಣ ಯಾವಾಗ ಕೊಡ್ತೀರಿ?
ಕೊಟ್ಟವರ ಹಣದ ಋಣದಲ್ಲಿ ಹೋಗುವರಲ್ಲ ಈ ರೈತನ ಮಕ್ಕಳು. ಇನ್ನೆರಡು ವಾರದಲ್ಲಿ ಸೂರ್ಯಕಾಂತಿ ಮುರಿದುಕೊಂಡು ರಾಶಿ ಮಾಡಿಕೊಂಡು ಮಾರಿಕೊಂಡು ಬಂದು ನಿಮ್ಮ ಹಣ ಕೊಡ್ತೇವೆ ತಮ್ಮ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನು ಮೂರನೇ
ನಿಲ್ಲು ರಾಮ, ನಿಲ್ಲು. ನೋಡು ರಾಮ, ನಾಳೆ ನಾವು ನಿಮ್ಮ ಮನೆಗೆ ಹಣವನ್ನು ಕೇಳಲು ಬಂದಾಗ ಈ ಸೊಕ್ಕಿನ ಮೈಲಾರಿ ಏನಾದ್ರೂ ಗುಡುಗು ಹಾಕಿದರೆ ನಿಮ್ಮನ್ನ ಊರಲ್ಲಿ ಉಂಡಾಡಿಸಿ ಗುದ್ದಿಕೊಳ್ಳಬೇಕಾಗುತ್ತದೆ. ಹುಷಾರ್!
ಲೇ ನಗ್ಯ, ಈ ಮೈಲಾರಿಯ ಶರೀರದ ಮೇಲೆ ನಿನ್ನ ಹಸ್ತ ಸೋಂಕಿದರೆ ಸಾಕು, ಈ ಬಡ ಬೀಸಿದ ಕೊಡ್ಲೆ ಹೊಡೆತಕ್ಕೆ ನೆಲ ಕುರುಳಿ ಬೀಳುತ್ತೆ. ಅಣ್ಣ ಬಾ ಹೋಗೋಣ.
ಧನ್ಯರ, ಈ ಮೈಲಾರಿ ಸಾವಿಗೆ ಒಂದ್ ಕೆತ್ತ ಹಾಕ್ಲೇಬೇಕ್ರಿ, ಇಲ್ಲ ಅಂದ್ರ.
ಹೌದು, ಈ ಕೊಬ್ಬಿದ ಮೈಲಾರಿ ಎಂಬ ಟಗರನ್ನು ಈ ಸಮಾಜದಲ್ಲಿ ಹೀಗೆ ಬೆಳೆಯಲು ಬಿಟ್ಟರೆ ಮುಂದೆ ನಮಗೆ ಮಾನ ಪ್ರಾಣ ಎರಡನ್ನು ಹರಾಜಿ ಬಿಡುತ್ತಾನೆ.
ನಿಮ್ಮಿಬ್ಳಾರ್ ಕೂಟಾಗ ನನ್ನ ಕಥಾ ಮನ್ಸ್ ಬಿಡ್ತಾನ್ರಿ ಅವ ಆಯಪ್ಪ.
ನಾಗೇಂದ್ರ, ಕುರಿ ಎಷ್ಟು ಕೊಬ್ಬಿರುತ್ತೋ ಅಷ್ಟು ಕಟಕನಿಗೆ ಲಾಭ. ನೋಡು, ಈ ದೇವೇಂದ್ರ ಆಡುವ ಆಟ ನನ್ನನ್ನು ಹುಟ್ಟಿಸಿದ ಆತನಿಗೂ ಗೊತ್ತಿಲ್ಲ ಅಂದ ಮೇಲೆ ಇನ್ನು ಈ ಮಬ್ಬು ಕುರಿ ನನ್ನ ಮಕ್ಕಳಿಗೆ ಹೇಗೆ ಗೊತ್ತಾಗಬೇಕು? ನೋಡು ನಾಗೇಂದ್ರ, ನಾನು ಇನ್ನು ಮುಂದೆ ಬರೆಯುತ್ತಿರುವ ನಾಟಕ ಪುಸ್ತಕದಲ್ಲಿ ಒಂದೊಂದು ಪುಟಗಳನ್ನು ನೀನು ಓದುತ್ತಾ ಹೋಗು. ಹೇಗೆ ಆರಂಭ, ಹೇಗೆ ಮುಕ್ತಾಯ ಎಂಬುದನ್ನು. ಮಂಗ, ಲೇ ಮಂಗ, ತಲೆ ಯಾಕೋ ಬಿಸಿಯಾಗಿದೆ, ಒಂದು ಗುಂಡಿನ ಪಾರ್ಟಿ ಸಿದ್ಧತೆ ಮಾಡು.
ರೇ ದನ್ಯರ, ಈ ಮಂಗ ಒಂದ ಒಂದ್ ಚೀಳ್ ಹಾಕಿದ್ರೆ ಸಾಕ್ರಿ, ನಮ್ಮೂರ್ ಸುಧಾಗಟ್ಟೆ ಅಂತವ್ ತಕ ತೈ ತಕ ತೈ ಅಂತ ಕುಣಿತೇವ್ರಿ ದನ್ಯರ.
ಅಷ್ಟು ಮಾಡು ಮಂಗ, ನಂದು ತಲೆ ಬಿಸಿಯಾಗಿದೆ.
ನಡ್ರಿ ಬಾ ಹೋಗೋಣ, ಬರಬ್ಬರಿ ನಿಮ್ ಕೊಟ್ಟಾಗ ಅಂದ ತೀರಿ ಬಚ್ಚಗಾಗೈತಿ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುಸ್ತು ಬಿದ್ದೆ. ಏ ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುಸ್ತು ಬಿದ್ದೆ. ಅಂಕುಡೊಂಕು ಮೈ ನೋಡು, ಡಿಂಗ್ ಡಾಂಗ್ ಸ್ಟೈಲ್ ನೋಡು, ಅಂಕುಡೊಂಕು ಮೈ ನೋಡು, ಡಿಂಗ್ ಡಾಂಗ್ ಸ್ಟೈಲ್ ನೋಡು, ಪಳ್ ಪಳ್ ಹೊಳೆಯುವ, ಖಲ್ ಖಲ್ ಕುಣಿಯುವ, ಲಂಗಿಲ್ಲದೆ ಲಗಾಮಿಲ್ಲದೆ ಎಲ್ಲೆಲ್ಲಿ ಓಡೋ ಕುದುರೆಗೆ ಈಗ ಜಾಕಿ ನಾನು. ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತು ಆಗಿ ಕುಸ್ತು ಬಿದ್ದೆ. ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು.
ಬಿಲ್ಲಿನಂತೆ ಹುಬ್ಬು ನೋಡು, ಬಾಣದಂತೆ ನೋಟ ನೋಡು. ಬಿಲ್ಲಿನಂತೆ ಹುಬ್ಬು ನೋಡು, ಬಾಣದಂತೆ ನೋಟ ನೋಡು. ತಳ್ ತಳ್ ಮಿನುಗುವ, ಚಲ್ ಚಲ್ ಕುಲುಕುವ, ಕೊಂಬಿದ್ದರು ಕೋಡಿದ್ದರು ಹೊಂಬಂಗೆ ಜಂಬದ ಕೋಳಿ ಊಟ ಬಂತು ನೋಡು. ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುಸ್ತು ಬಿದ್ದೆ. ಏ ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುಸ್ತು ಬಿದ್ದೆ.